Hello friends, welcome to my channel. ನನ್ನ ಚಾನಲ್ನ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂತ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸ್ಲಿಂಗ್ಶಾಟ್ ಲಬ್ಬರ್ಸ್ ಆರ್ಡರ್ ಮಾಡಿದ್ದೆ indianslingshot.com ಇಂದ. ನೋಡೋಣ, 10 ಲಬ್ಬರ್ಸ್ ಆರ್ಡರ್ ಮಾಡಿದ್ದೆ. ಒಳ್ಳೆ ಕ್ವಾಲಿಟಿ ಲಬ್ಬರ್ಸ್ ಬಂದಿದೆ. 10 ಪೀಸ್ ಆರ್ಡರ್ ಮಾಡಿದ್ದೆ ನಾನು. ಇದು ಬಂದು ಈಚ್ ಲಬ್ಬರು 70 ರುಪೀಸ್ ಆಗುತ್ತೆ, ವಿತ್ ಡೆಲಿವರಿ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ನೋಡಿ, ಇದು ಬಂದು ಮೋಸ್ಟ್ಲಿ ಅಂತ ಸ್ಟ್ರಾಂಗ್ ಆಗಿ ಅವರು ಕಟ್ಟಿರಲ್ಲ, ನಾವು ಮತ್ತೆ ಇದನ್ನು ಕಟ್ಟಬೇಕು. ಕಟ್ಟು ತೋರಿಸ್ತೀನಿ ನಿಮ್ಗೆ ಯಾವ ಥರ ಇದನ್ನು ಇದ್ರ ಮೇಲೆ ಎಕ್ಸ್ಟ್ರಾ ಹೇಗೆ ಕಟ್ಟೋದು ಅಂತ ತೋರಿಸ್ತೀನಿ. ಹಂಗೆ ಈ ಥರ ಬ್ರ್ಯಾಡ್ ಲೈನ್ ಎತ್ಕೊಂಡು, ಹಳೆ ಬ್ರ್ಯಾಡ್ ಲೈನ್ ಇದು, ಒಂದಿಷ್ಟು ದೂರ ಕಟ್ ಮಾಡ್ಕೊಬೇಕು. ಈ ಸುಟ್ಟಿರೋ ಜಾಗದಲ್ಲಿ ನೋಡಿ ಈ ಥರ ನಾಟಿರುತ್ತಲ್ಲ, ಈ ಥರ ಲಬ್ಬರ್ಗೆ ಎತ್ಕೊಂಡು ಈ ಲಬ್ಬರಲ್ಲಿ ಒಂದು ನಾಟ್ ಹಾಕ್ಬೇಕು ಫಸ್ಟು. ಇಲ್ಲಿ ಹಾಕಿ ಗಂಟು, ಇದನ್ನು ಗಂಟು ಹಾಕಬೇಕು. ಸುಟ್ಟಿರೋದು ನಾಟಾಗುತ್ತೆ ಅದು. ಒಂದು ಸೆಕೆಂಡು. ಲಬ್ಬರ್ ನಿಂಗೆ ಬೆಳ್ಳಗೆ ಹಾಕ್ಕೊಂಡು ನೋಡ್ರಿ, ಕಿಟ್ಟ ಅದ ಹತ್ರ ತೋರಿಸು. ಇದ್ರ ಮೇಲೆ ಅವ್ರು ಕಟ್ಟಿರೋದಿದೆಯಲ್ಲ, ಅದ್ರ ಮೇಲೆ ಒಂದು ಸೈಡಿಂದ ಸುತ್ತಬೇಕು ಟೈಟಾಗಿ, ಆ ಲಾಸ್ಟ್ವರೆಗೂ ಸುತ್ತಬೇಕು. ಈ ಲಾಸ್ಟ್ವರೆಗೂ ಸುತ್ತಿದ ಮೇಲೆ ಇದ್ರೊಳಗಡೆಯಿಂದ ಸೇರಿಸಿ ಇದರಲ್ಲಿ ಬರ್ತಾ ಇಲ್ಲ ಇದು. ಹಾಂ, ಬಂತು. ಒಂದು ಸೆಕೆಂಡ್ ನೋಡಿ, ಇದ್ರಲ್ಲಿ ಹಾಕಿ ಮತ್ತೆ ಒಂದು ಗಂಟೆ ಹಾಕಬೇಕು. ಈ ಥರ ಗಂಟು ಹಾಕಿ ಲೈಟ್ರಿಂದ ಸುಟ್ಟಿ ಇದೆಲ್ಲ ಇದನ್ನು ಅಷ್ಟೇ ಸುಡಬೇಕು, ಹಂಚು ಫುಲ್ಲು ಡೆಡ್ ಎಂಡ್ವರೆಗೂ. ನೋಡಿ, ಈ ಥರ ಸುತ್ತಕೊಂಡ್ರೆ ಅವ್ರು ಕಟ್ಟಿರೋದ್ಕಿಂತ ಸ್ಟ್ರಾಂಗ್ ಆಗಿರುತ್ತೆ, ಜಾಸ್ತಿ ಲೈಫ್ ಬರುತ್ತೆ. ಇದೇ ರೀತಿ ಎಲ್ಲ ಲಬ್ಬರ್ನ ನಾನು ರೆಡಿ ಮಾಡಿದ್ದೀನಿ, ಮಾಡಬೇಕು, ರೆಡಿ ಮಾಡ್ತೀನಿ, ಎಲ್ಲ ಲಬ್ಬರ್ನ ರೆಡಿ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.